ಹಾಯ್ ಹಲೋ ಸ್ನೇಹಿತರೆ, welcome back to my channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಮೇ 20ನೇ ತಾರೀಕು ಮಂಗಳವಾರ, ಅಂದರೆ ನಾಳೆ ಮಂಗಳವಾರ ಅಷ್ಟಮಿ ಇದೆ. ಹಾಗಾಗಿ ಅಷ್ಟಮಿ ದಿನ ಸಂಜೆ 5:30ರಿಂದ 8:30 ಒಳಗಡೆ ವಾರಾಹಿ ದೇವಿಗೆ ಪೂಜೆ ಮಾಡಬೇಕಂದ್ರೆ, ನಾವು ದೀಪವನ್ನು ಹಚ್ಬೇಕಂದ್ರೆ ದೀಪದ ಕೆಳಗಡೆ ಯಾವ ವಸ್ತುವನ್ನು ಗುಪ್ತವಾಗಿ ಇಡಬೇಕು, ನಂತರ ಆ ವಸ್ತು ಏನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ವಾರಾಹಿ ದೇವಿಗೆ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ಹಾಗೂ ಪಂಚಮಿ, ಅಷ್ಟಮಿ ದಿನಗಳಲ್ಲಿ ವಿಶೇಷವಾದ ಶಕ್ತಿ ಇರುತ್ತೆ. ಹಾಗಾಗಿ ಈ ವಿಶೇಷ ದಿನಗಳಲ್ಲಿ ನಾವು ದೀಪಗಳನ್ನು ಹಚ್ಚೋದು, ಮಂತ್ರಗಳನ್ನು ಹೇಳ್ಕೊಳ್ಳೋದು, ಪೂಜೆಗಳನ್ನು ಮಾಡೋದು ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ಈ ಸಾರಿ ನಮಗೆ ಮಂಗಳವಾರನೂ ಇದೆ, ಅದ್ರ ಜೊತೆ ಅಷ್ಟಮಿ ಕೂಡ ಇದೆ. ಅಷ್ಟಮಿ ದಿನಗಳಲ್ಲಿ ವಾರಾಹಿ ದೇವಿಯನ್ನು ನೆನೆದು ನಾವು ಮನೆಯಲ್ಲಿ ಪೂಜೆ ಮಾಡೋದ್ರಿಂದ ಆರೋಗ್ಯ, ಸಂಪತ್ತು, ಶಾಂತಿ, ಸಂತೋಷ ಮತ್ತು ಸಮೃದ್ಧಿ ಅನ್ನೋದು ನಮ್ಮ ಜೀವನದಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ದುಷ್ಟ ಶಕ್ತಿಗಳ ಕಾಟ ಏನಾದರೂ ನಿಮಗೆ ಮಾಟ ಮಂತ್ರ ಅಥವಾ ಯಾವುದೇ ಒಂದು ದುಷ್ಟ ಶಕ್ತಿಗಳ ಕಾಟ ಇತ್ತು, ದೃಷ್ಟಿ ದೋಷ ಇತ್ತು ಅಂದರೆ ಅದು ಕೂಡ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಿಮ್ಗೆ ಯಾವುದೇ ಒಂದು ಆಸೆಗಳಿದ್ದರೂ ಕೂಡ ಈಡೇರುತ್ತೆ. ಒಂದೊಳ್ಳೆ ಜಾಬ್ ಬೇಕು ನಮಗೆ ಅನ್ನೋದಾಗಲಿ, ಅಥವಾ ನಾನು ವಿದೇಶಕ್ಕೆ ಹೋಗಬೇಕು ಅನ್ನೋದಾಗಲಿ, ಅಥವಾ ನಾನು ಒಂದು ಮನೆ ತೊಗೊಬೇಕು ಅಥವಾ ಸೈಟ್ ತೊಗೊಬೇಕು ಅನ್ನೋದಾಗಲಿ, ಅಥವಾ ನನ್ನ ಹತ್ರ ದುಡ್ಡಿದೆ ಲೀಸ್ಗೆ ಹಾಕಿಸ್ಕೊತೀನಿ ಮನೆ ಅನ್ನೋದಾಗಲಿ, ಈ ರೀತಿಯ ಯಾವುದೇ ಒಂದು ಆಸೆಗಳಿದ್ದರೂ ಕೂಡ ಅಮ್ಮನನ್ನು ಪೂಜೆ ಮಾಡೋದ್ರಿಂದ, ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ, ದೀಪವನ್ನು ಹಚ್ಚೋದ್ರಿಂದ ನಮ್ಮ ಆಸೆ ಈಡೇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅಡೆತಡೆಗಳನ್ನು ತೆಗೆದುಹಾಕಲು ಅಥವಾ ದುಃಖದಿಂದ ಪರಿಹಾರವನ್ನು ಕೂಡ ಒದಗಿಸ್ತಾಳೆ. ನಿಮ್ಗೆ ಯಾವುದೇ ಒಂದು ಕೆಲಸ ಮಾಡೋಕ್ಕೋದ್ರೂ ಅರ್ಧದಲ್ಲೇ ನಿಲ್ತಾ ಇದೆ, ನಾನು ಏನೇ ಕೆಲಸ ಮಾಡೋಕ್ಕೋದ್ರೂ ಪೂರ್ತಿ ಆಗ್ತಾ ಇಲ್ಲ, ದಿನ ಪೂರ್ತಿಯಾಗಿ ನಾನು ದುಃಖದಲ್ಲೇ ಇರ್ತೀನಿ, ಒಂದಲ್ಲ ಒಂದು ಕಷ್ಟ ನನಗೆ ಅನುಭವಿಸ್ತಾನೆ ಇದ್ದೀನಿ ಅನ್ನೋರ್ಗೂ ಕೂಡ ಇದು ಪರಿಹಾರ ಸಿಗುತ್ತೆ. ಸಂಬಂಧಗಳಲ್ಲಿ ಅನ್ಯೋನ್ಯತೆ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಎಷ್ಟೋ ಜನಕ್ಕೆ ಇತ್ತೀಚಿನ ದಿನಗಳಲ್ಲಿ ಅಣ್ಣ ತಮ್ಮಂದ್ರಲ್ಲೇ ತುಂಬ ಜಗಳಗಳು ಆಗ್ತಾ ಇದೆ. ಒಬ್ಬರು ಕಂಡ್ರೆ ಒಬ್ರಿಗೆ ಆಗ್ತಾ ಇರಲ್ಲ, ಅಕ್ಕ ತಂಗಿಯರು ಅಷ್ಟೇ ಒಬ್ಬರು ಕಂಡ್ರೆ ಒಬ್ರಿಗಾಗಲ್ಲ. ಯಾಕೆ ಅಪ್ಪ ಅಮ್ಮನ ಕಂಡ್ರೇ ಮಕ್ಳಿಗೆ ಆಗ್ತಾ ಇಲ್ಲ ಇತ್ತೀಚಿನ ದಿನಗಳಲ್ಲಿ. ಮಕ್ಳು ಕಂಡ್ರೂ ಅದೇ ರೀತಿಯಾಗಿ ದ್ವೇಷ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಸಂಬಂಧಗಳಲ್ಲಿ ಅನ್ಯೋನ್ಯತೆ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಆತ್ಮವಿಶ್ವಾಸ, ಶೌರ್ಯವನ್ನು ಸುಧಾರಿಸಲು ಕೂಡ ಇದು ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಸಂತಾನ ಭಾಗ್ಯಕ್ಕೋಸ್ಕರ ಎಲ್ಲರೂ ಏನು ನನಗಿನ್ನೂ ಮಕ್ಕಳಾಗಿಲ್ಲ ಅಂತ ಕಷ್ಟಪಡ್ತೀರ ಅಂಥವ್ರು ಆಗ್ಬೋದು. ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ ದುಃಖಗಳನ್ನು ನಾಶ ಮಾಡುವಂಥ ಶಕ್ತಿ ಅಮ್ಮನಿಗಿರುತ್ತೆ.
ಹಾಗಾಗಿ ಸಂಜೆ 5:30ರಿಂದ 8:30 ಒಳಗಡೆ ನಾವು ದೀಪದಿಂದ ಯಾವ ಕಷ್ಟಗಳನ್ನು ಪರಿಹಾರ ಮಾಡ್ಕೊಬೋದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವಂಥದ್ದು ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ತಾಮ್ರದ ಪ್ಲೇಟ್ ಆಗ್ಬೋದು ಅಥವಾ ಹಿತ್ತಾಳೆ ತಟ್ಟೆ ಆಗ್ಬೋದು ಅಥವಾ ಮಣ್ಣಿನ ಪ್ಲೇಟ್ ಇತ್ತು ಅಂದರೆ ನೀವು ಮಣ್ಣಿನ ಪ್ಲೇಟು ಕೂಡ ಯೂಸ್ ಮಾಡ್ಬೋದು, ಅಥವಾ ಬೆಳ್ಳಿದಿದೆ ಅಂದರೆ ಬೆಳ್ಳಿ ತಟ್ಟೆ ಕೂಡ ಯೂಸ್ ಮಾಡ್ಬೋದು. ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ಕು ಮತ್ತು ಸ್ಟೀಲ್ ತಟ್ಟೆಯನ್ನು ಈ ಥರ ಪೂಜೆ ಮಾಡೋದಕ್ಕಾಗಲಿ ಅಥವಾ ದೀಪಾರಾಧನೆ ಮಾಡೋದಕ್ಕೆ ಯೂಸ್ ಮಾಡಬಾರ್ದು. ಇನ್ನು ತಟ್ಟೆಗೂ ಕೂಡ ನಾನು ಅರಿಶಿನ, ಕುಂಕುಮ, ಗಂಧವನ್ನು ಹಚ್ಕೊಂಡಿದ್ದೀನಿ. ಹಾಗೆಯೇ ನಾನಿಲ್ಲಿ ಪಾರಿಜಾತ ಹೂವಿನ ಎಲೆಯನ್ನು ತೊಗೊಂಡಿದ್ದೀನಿ. ನೀವು ಪಾರಿಜಾತ ಹೂವಿನ ಎಲೆಯನ್ನೇ ತೊಗೊಬೇಕು ಅಂತ ಇಲ್ಲ, ನಿಮಗೆ ದಾಸವಾಳದ ಹೂವಿನ ಎಲೆ ಸಿಗುತ್ತೆ ಅಂದರೆ ಆ ಎಲೆನೂ ಕೂಡ ತೊಗೊಬೋದು. ವೀಳ್ಯದೆಲೆ ಸಿಗುತ್ತೆ ಅಂದರೆ ವೀಳ್ಯದೆಲೆನೂ ಕೂಡ ತೊಗೊಬೋದು, ಅಥವಾ ಮಾವಿನ ಎಲೆ ಸಿಗುತ್ತೆ ಅಂದರೆ ಮಾವಿನ ಎಲೆ ಕೂಡ ತೊಗೊಬೋದು. ನಾನಿಲ್ಲಿ ಪಾರಿಜಾತ ಹೂವಿನ ಎಲೆ ತೊಗೊಂಡು ಆ ಎಲೆಗೂ ಕೂಡ ಅರಿಶಿನ, ಕುಂಕುಮ, ಗಂಧವನ್ನು ಹಚ್ಕೊಂಡಿದ್ದೀನಿ. ಇನ್ನು ಅದರ ಮೇಲೆ 1 ರೂಪಾಯಿ ನಾಣ್ಯವನ್ನು ಇಡ್ತಾ ಇದ್ದೀನಿ. ಅದಕ್ಕೂ ಮೊದಲು ಈ 1 ರೂಪಾಯಿ ನಾಣ್ಯ ಏನಿರುತ್ತಲ್ಲ, ಈ ನಾಣ್ಯವನ್ನು ಕೈಯಲ್ಲಿ ಇಟ್ಕೊಂಡು ನೀವು ಸಂಕಲ್ಪವನ್ನು ಮಾಡ್ಕೊಬೇಕಾಗತ್ತೆ. ನೀವು ದೇವ್ರ ಮನೇಲಿ ಒಂದು ಚಾಪೆ ಅಥವಾ ಮಣೆ ಹಾಕ್ಕೊಂಡು ಕೂತ್ಕೊಂಡು ಅಲ್ಲಿ ಈ ರೀತಿಯಾಗಿ ತಟ್ಟೆಯನ್ನು ರೆಡಿ ಮಾಡ್ಕೊಬೇಕಾಗತ್ತೆ. ಆ ಸಮಯದಲ್ಲಿ 1 ರೂಪಾಯಿ ನಾಣ್ಯವನ್ನು ಕೈಯಲ್ಲಿ ಇಟ್ಕೊಂಡು ನಿಮಗೇನು ಕೆಲಸ ಆಗಬೇಕು ಅಂತಿರುತ್ತೋ ಆ ಕೆಲಸವನ್ನು ಹೇಳ್ಕೊಬೇಕಾಗತ್ತೆ. ನೀವು 1 ರೂಪಾಯಿ ನಾಣ್ಯ ಆಗ್ಬೋದು ಅಥವಾ 5 ರೂಪಾಯಿದು, 10 ರೂಪಾಯಿ ಯಾವುದಾದ್ರೂ ಒಂದು ನಾಣ್ಯವನ್ನು ಇಟ್ಟು ನೀವು ಸಂಕಲ್ಪವನ್ನು ಮಾಡ್ಕೊಬೇಕು. ನನಗೆ ಯಾರೋ ದುಡ್ಡು ಕೊಡಬೇಕು, ಅವರು ವಾಪಸ್ ಕೊಡೋ ಹಾಗಾಗಲಿ, ಅಥವಾ ನನಗೆ ಮಕ್ಕಳು ಚೆನ್ನಾಗಿ ಓದಬೇಕು ಅನ್ನೋದಾಗಲಿ, ಅಥವಾ ನಾನು ಯಾವುದೋ ಒಂದು ಕೆಲಸಕ್ಕೆ ಅಪ್ಲಿಕೇಶನ್ ಹಾಕಿದ್ದೀನಿ, ನನಗೆ ಕೆಲಸ ಸಿಗಬೇಕು ಅನ್ನೋದಾಗಲಿ, ಈ ರೀತಿಯಾಗಿ ನಿಮಗೇನು ಕಷ್ಟ ಇರುತ್ತೆ, ನನ್ನ ಆರೋಗ್ಯ ಸರಿ ಹೋಗಬೇಕು ಅನ್ನೋದಾಗಲಿ, ಈ ರೀತಿಯಾಗಿ ವಾರಾಹಿ ಅಮ್ಮನನ್ನು ಬೇಡ್ಕೊತ ನೀವು ಈ 1 ರೂಪಾಯಿ ನಾಣ್ಯವನ್ನು ಆ ಎಲೆಯ ಮೇಲೆ ಇಡಬೇಕಾಗತ್ತೆ. ಎಲೆಗೂ ಮೇಲೆ ಇಟ್ಟು ಆ 1 ರೂಪಾಯಿ ನಾಣ್ಯಗೂ ಕೂಡ ನೀವು ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಿ ನಂತರ ಆ ಏನು ವೀಳ್ಯದೆಲೆ ಮೇಲೆ ನಾವು 1 ರೂಪಾಯಿ ನಾಣ್ಯ ಇಟ್ಟಿದ್ರಲ್ಲ, ಆ ನಾಣ್ಯದ ಮೇಲೆ ದೀಪವನ್ನು ಇಡಬೇಕಾಗತ್ತೆ. ದೀಪಕ್ಕೂ ಕೂಡ ಅರಿಶಿನ ಕುಂಕುಮವನ್ನು ಇಟ್ಟು ಹೂಗಳಿಂದ ಅಲಂಕಾರ ಮಾಡಿಕೊಂಡು 2 ಬತ್ತಿಯನ್ನು 1 ಬತ್ತಿಯನ್ನು ಹಾಕಿ ಆದಷ್ಟು ಈ ದಿನ ಈ ವಿಶೇಷ ದೀಪಾರಾಧನೆಯನ್ನು ಮಾಡಬೇಕಂದ್ರೆ ತುಪ್ಪದ ದೀಪಾರಾಧನೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಯಾರೆಲ್ಲ ತುಪ್ಪದ ದೀಪಾರಾಧನೆ ಮಾಡೋಕ್ಕಾಗಲ್ಲ ಅನ್ನೋರು ಮಾತ್ರ ನೀವು ಎಣ್ಣೆಯನ್ನು ಉಪಯೋಗಿಸಿ ಆದಷ್ಟು ತುಪ್ಪದ ದೀಪಾರಾಧನೆ ಮಾಡಿ. ನಿಮ್ಮ ಆಸೆಯನ್ನು ಬೇಗನೆ ಈಡೇರಬೇಕು ಅನ್ನೋರು ತುಪ್ಪದ ದೀಪಾರಾಧನೆಯನ್ನು ಮಾಡಬೇಕಾಗತ್ತೆ. ಮಾಡಿ ವಾರಾಹಿ ದೇವಿಯನ್ನು ಸ್ಮರಣೆ ಮಾಡಬೇಕಾಗತ್ತೆ. ವಾರಾಹಿ ಅಮ್ಮನ ಫೋಟೋ ಇತ್ತು ಅಂದರೆ ಫೋಟೋ ಮುಂದೆ ಇಡಿ, ಅಥವಾ ವಿಗ್ರಹ ಇತ್ತು ಅಂದರೆ ವಿಗ್ರಹದ ಮುಂದೆ ಇಡಿ. ನಿಮ್ಮ ಮನೆಯಲ್ಲಿ ಫೋಟೋ ಇರಲಿಲ್ಲ, ವಿಗ್ರಹ ಇರಲಿಲ್ಲ ಅಂದರೆ ನೀವೇನು ದೀಪ ಹಚ್ಚಿದ್ರಲ್ಲ ಆ ದೀಪವನ್ನೇ ವಾರಾಹಿ ಅಮ್ಮ ಅಂತ ನೀವು ಮನದಲ್ಲಿ ಸ್ಮರಣೆ ಮಾಡ್ತಾ ಮನಸ್ಸಲ್ಲಿ ನೀವು ಅಮ್ಮನನ್ನು ಆ ದೀಪದಲ್ಲಿ ನೋಡಬೇಕಾಗತ್ತೆ. ಅಮ್ಮ ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ನೀವು ದೇವ್ರ ಮನೇಲೇ ಕೂತ್ಕೊಂಡು ಅಮ್ಮನ ಎದುರುಗಡೆ ಕೂತ್ಕೊಂಡು ನೀವು ಬೇಡ್ಕೊಬೇಕಾಗತ್ತೆ. ಅಂದರೆ ದೀಪದ ಎದುರುಗಡೆ ಕೂತ್ಕೊಂಡು ದೀಪಕ್ಕೆ ನೀವು ಅರಿಶಿನ ಕುಂಕುಮವನ್ನೆಲ್ಲ ಇಟ್ಟಿರ್ತೀರ, ಅಮ್ಮನನ್ನು ಸ್ಮರಣೆ ಮಾಡ್ತಾ ನಿಮ್ಮ ಕಷ್ಟಗಳನ್ನೆಲ್ಲವನ್ನ ಹೇಳ್ಕೊಬೇಕಾಗತ್ತೆ. ಪ್ರಸಾದವಾಗಿ ನೀವು ಅಮ್ಮನಿಗೆ ಗೆಣಸು ಇಡ್ಬೋದು, ಕಡಲೆಕಾಯಿ ಇಡ್ಬೋದು, ಹಾಗೆಯೇ ದಾಳಂಬ್ರಿ ಹಣ್ಣು ಇಡ್ಬೋದು. ಈಗಂತೂ ಮಾವಿನ ಹಣ್ಣಿನ ಸೀಸನು, ಮಾವಿನ ಹಣ್ಣನ್ನು ಇಡೋದು. ಈ ರೀತಿಯಾಗಿ ನಿಮ್ಮ ಮನೇಲಿ ಯಾವ ಪ್ರಸಾದ ಇಡುತ್ತೋ ಆ ಪ್ರಸಾದವನ್ನು ಅಮ್ಮನಿಗೆ ಸಮರ್ಪಣೆಯನ್ನು ಮಾಡಬೇಕಾಗತ್ತೆ. ಇನ್ನು ಇದನ್ನು ಮಂಗಳವಾರ ಸಾಯಂಕಾಲ 6 ಗಂಟೆಯಿಂದ, ಅಂದರೆ ನೀವು ದೀಪ ಹಚ್ಚಬೇಕಾಗಿರೋದು 5:30ರಿಂದ 8:30 ಒಳಗಡೆ ದೀಪ ಹಚ್ತಿರಲ್ಲ, ದೀಪ ಹಚ್ಚುವ ಸಮಯದಲ್ಲಿ ನೀವು ಈ ರೀತಿಯಾಗಿ ಅಮ್ಮನನ್ನು ಬೇಡ್ಕೊತ, ಅದರಲ್ಲೂ ನಮಗೆ ಮಂಗಳವಾರ ಅಷ್ಟಮಿ ಬಂದಿದೆ, ಹಾಗಾಗಿ ಅಷ್ಟಮಿ ದಿನ ನೀವು ದೀಪ ಹಚ್ಚಿ ನಂತರ ಈ ಮಂತ್ರವನ್ನು 108 ಸಾರಿ ಹೇಳ್ಕೊಬೇಕಾಗತ್ತೆ. ಮಂತ್ರ ಯಾವುದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ಅಷ್ಟಮಿ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ, ಎಷ್ಟು ಗಂಟೆಗೆ ಮುಕ್ತಾಯ ಅಂತಲೂ ತಿಳಿಸ್ಕೊಡ್ತೀನಿ. ಅಷ್ಟಮಿ ತಿಥಿ ಪ್ರಾರಂಭ ಆಗೋದು ನಾಳೆ ಬೆಳಗ್ಗೆನೇ 5 ಗಂಟೆ 52 ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಇನ್ನು ನಾಡುದ್ದ ಅಂದರೆ 21ನೇ ತಾರೀಕು ಬುಧವಾರ 4 ಗಂಟೆ 55 ನಿಮಿಷಕ್ಕೆ, ಅಂದರೆ ಬೆಳಗಿನ ಜಾವ 4 ಗಂಟೆ 55 ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಅಂದರೆ ನಾಳೆ ನಮಗೆ 5 ಗಂಟೆ 52 ನಿಮಿಷಕ್ಕೆ ಪ್ರಾರಂಭ ಆಗಿ ನಾಡುದ್ದ ಬೆಳಗ್ಗೆ 4 ಗಂಟೆ 55 ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಹಾಗಾಗಿ ನಾವು ವಾರಾಹಿ ಅಮ್ಮನನ್ನು ಯಾವಾಗಲೂ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡೋದು, ಹಾಗೆಯೇ ರಾತ್ರಿಯ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ನೀವು ನಾಳೆ ರಾತ್ರಿ ಅಮ್ಮನನ್ನು ಈ ರೀತಿಯಾಗಿ ದೀಪ ಆರಾಧನೆಯನ್ನು ಮಾಡಿ ಈ ಮಂತ್ರವನ್ನು 108 ಸಾರಿ ಹೇಳ್ಬೇಕಾಗತ್ತೆ. ಆ ಮಂತ್ರ ಯಾವುದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಸ್ಕ್ರೀನ್ ಮೇಲೆ ಕೂಡ ಬರ್ತಾ ಇದೆ ನೋಡಿ. ಅಮ್ಮನ ತುಂಬಾ ಒಳ್ಳೆಯ ಮಂತ್ರ ಅಂತ ಹೇಳ್ಬೋದು. ಓಂ ಶ್ರೀಂ ವಜ್ರವಾರಾಹಿ ನಮೋ ನಮಃ. ಓಂ ಶ್ರೀಂ ವಜ್ರವಾರಾಹಿ ನಮೋ ನಮಃ ಅಂತ ನೀವು ಅಕ್ಷತೆಯನ್ನು ಕೈಯಲ್ಲಿಟ್ಕೊಂಡು ನೀವು ಅಮ್ಮನನ್ನು 108 ಸಾರಿ ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಈ ಮಂತ್ರ ಹೇಳಿದ ನಂತರ ಅಕ್ಷತೆ ಏನು ಕೈಯಲ್ಲಿ ಇಟ್ಕೊಂಡು ಮಂತ್ರ ಹೇಳಿದ್ರಲ್ಲ, ಆ ಅಕ್ಷತೆಯನ್ನು ದೀಪ ಇರುತ್ತಲ್ಲ, ದೀಪದ ಹತ್ರ ನೀವು ಸಮರ್ಪಣೆಯನ್ನು ಮಾಡಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನೀವೇನು ಸಂಕಲ್ಪ ಮಾಡ್ಕೊಂಡು 1 ರೂಪಾಯಿ ನಾಣ್ಯವನ್ನು ಇಟ್ಟಿರ್ತೀರಲ್ಲ, ನಿಮ್ಮ ಆಸೆಗಳೆಲ್ಲ ಈಡೇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಪೂಜೆ ಎಲ್ಲ ಆಗುತ್ತೆ, ರಾತ್ರಿ ಪೂಜೆ ಆಗುತ್ತಲ್ಲ, ಪೂಜೆ ಆದಮೇಲೆ ಹಾಗೇ ಬಿಟ್ಬಿಡಿ, ದೀಪ ಹಾಗೇ ಇರಲಿ. ಇನ್ನು ಬೆಳಗ್ಗೆ ಎದ್ದು ಸ್ನಾನ ಮಾಡಿ, ನೀವು ಬುಧವಾರದ ದಿನ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಆ ದೀಪ ಏನು ಇಟ್ಟಿರ್ತೀರಲ್ಲ, 1 ರೂಪಾಯಿ ನಾಣ್ಯ ಅಥವಾ 2 ರುಪೀಸ್ ಆಗ್ಬೋದು, 5 ರುಪೀಸ್ ಆಗ್ಬೋದು, 10 ರುಪೀಸ್ ಆಗ್ಬೋದು, ಈ ರೀತಿ ಒಂದು ನಾಣ್ಯವನ್ನು ಇಡಬೇಕಾಗತ್ತೆ. ಆ ಒಂದು ನಾಣ್ಯ ಸಂಕಲ್ಪವನ್ನು ಮಾಡಿ ಇಟ್ಟಿರ್ತಿರಲ್ಲ, ಆ ನಾಣ್ಯವನ್ನು ತೊಗೊಂಡೋಗಿ ನೀವು ಕ್ಯಾಶ್ ಬಾಕ್ಸಲ್ಲಿ ಇಡಬೇಕಾಗುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಇಡೋದ್ರಿಂದ ನಿಮಗೆ ಕೆಲವೇ ಕೆಲವೇ ದಿನಗಳಲ್ಲಿ ನಿಮ್ಮ ಆಸೆ ಈಡೇರುತ್ತೆ ಅಂತಲೇ ಹೇಳ್ಬೋದು. ಎಷ್ಟೋ ಜನರಿಗೆ ಅಮ್ಮ ಎಲ್ಲರ ಆಸೆಗಳನ್ನು, ಎಲ್ಲ ಕಷ್ಟಗಳನ್ನು ಬಗೆಹರಿಸಿದಾಳೆ. ಹಾಗಾಗಿ ನೀವು ಕೂಡ ಈ 1 ರೂಪಾಯಿ ನಾಣ್ಯವನ್ನು ಸಂಕಲ್ಪ ಮಾಡಿ ಇಟ್ಟು ನೀವು ನಂತರ ನೆಕ್ಸ್ಟ್ ಡೇ ನೀವು ಅದನ್ನು ಕ್ಯಾಶ್ ಬಾಕ್ಸಲ್ಲಿ ಇಡೋದ್ರಿಂದ ನಿಮ್ಮ ಆಸೆಗಳು ಅನ್ನೋದು ನೆರವೇರುತ್ತೆ. ನೀವು ಏನೇ ಹೇಳ್ಕೊಂಡಿದ್ರೂ ಪರವಾಗಿಲ್ಲ, ನಿಮ್ಮ ಏನೇ ತೊಂದರೆ ಇದ್ದರೂ ಕೂಡ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ವೀಳ್ಯದೆಲೆ ಹಾಕ್ಬೋದು, ಅಥವಾ ನೀವು ಏನು ಎಲೆ ಇಟ್ಟಿರ್ತೀರ, ಎಲೆ ಹೂವು ಎಲ್ಲವನ್ನು ತೊಗೊಂಡೋಗಿ ಯಾರು ತುಳಿದೇ ಇರುವಂಥ ಜಾಗದಲ್ಲಿ ಹಾಕಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನೀವು ಡಸ್ಟ್ಬಿನ್ಗೆ ಹಾಕೋದು ಅಥವಾ ಎಲ್ಲೋ ಬಿಸಾಕೋದು ಈ ರೀತಿಯಾಗಿ ಮಾಡೋಕ್ಕೆ ಹೋಗಬೇಡಿ. ಯಾರು ತುಳಿದೇ ಇರುವಂಥ ಜಾಗದಲ್ಲಿ ಅಥವಾ ಹೂವಿನ ಗಿಡದಲ್ಲಿ ಈ ರೀತಿಯಾಗಿ ಹಾಕಬೇಕು. ಸಾರಿ ಅಷ್ಟಮಿ ಮಂಗಳವಾರ ಬಂದಿದೆ, ಹಾಗಾಗಿ ವಾರಾಹಿ ದೇವಿಯನ್ನು ಸ್ಮರಣೆ ಮಾಡಿ ಈ ರೀತಿಯಾಗಿ ಸಂಕಲ್ಪವನ್ನು ಮಾಡಿಕೊಂಡು ನೀವು ದೀಪವನ್ನು ಹಚ್ಚೋದಾಗಲಿ ಅಥವಾ ನಂತರ ನೀವು ಪೂಜೆಯನ್ನು ಮಾಡೋದು ಕೂಡ ನಿಮ್ಮ ಆಸೆಗಳು, ನಿಮ್ಮ ಕಷ್ಟಗಳು ನಿಮಗೆ ಕಳೆಯುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ. ವಾರಾಹಿ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ thank you.